ಸಮಾಜದಲ್ಲಿರುವ ಯುವಕರು ನಮಗೆ ಯಾವುದೇ ವೃತ್ತಿ ದೊರೆಯಲಿಲ್ಲ ಎಂಬುದರ ಬಗ್ಗೆ ಚಿಂತಿಸದೆ ಧೈರ್ಯದಿಂದ ಸಾಹಸ ಮಾಡಿ ಸ್ವಂತ ಉದ್ಯಮದಲ್ಲಿ ತೊಡಗಿಸಿಕೊಂಡರೆ ಜೀವನದಲ್ಲಿ ಯಶಸ್ವಿ ಕಾಣಲು ಸಹಕಾರಿಯಾಗಲಿದೆ ಎಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಯುವಕರಿಗೆ ಕರೆ ನೀಡಿದರು. ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮದ ಕನಕಪುರ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಕನ್ನಡ ಸಾಹಿತ್ಯ ಮೊಬೈಲ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ನೂತನ ಮಳಿಗೆಯನ್ನು ಉದ್ಘಾಟಿಸಿ ಮಾತನಾಡಿ, ಪ್ರಶಾಂತ್ ಅವರು ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ವಿಶ್ವಾಸ ಇಟ್ಟುಕೊಂಡು ಕನ್ನಡ ಸಾಹಿತ್ಯ ಎಂಬ ಹೆಸರಿನಲ್ಲಿ ಮೊಬೈಲ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಮಳಿಗೆಯನ್ನು ತೆರೆದಿರುವುದು ಸಂತೋಷದ ವಿಷಯ. ಅವರಲ್ಲಿ ನಮ್ಮ ನಾಡು ನುಡಿ ಬಗ್ಗೆ ಎಷ್ಟು ಅಭಿಮಾನವಿದೆ ಎಂಬುದು ಇದರಿಂದಲೇ ಗೊತ್ತಾಗುತ್ತದೆ. ಅಲ್ಲದೆ ಕನ್ನಡ ಭಾಷೆಯಲ್ಲಿ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಭಾವಚಿತ್ರಗಳು ಮತ್ತು ತಾಯಿ ಭುವನೇಶ್ವರಿಯ ಭಾವಚಿತ್ರ ಮಳಿಗೆಯಲ್ಲಿ ಹಾಕಿರುವುದು ಶ್ಲಾಘನೀಯವಾಗಿದೆ ಎಂದು ಸ್ವಾಮೀಜಿ ತಿಳಿಸಿದ ಅವರು, ಹೋಬಳಿ ಕೇಂದ್ರದಲ್ಲಿ ವಿಶಾಲವಾದ ಇಂತಹ ಮಳಿಗೆಯನ್ನು ತೆರೆದುದರಿಂದ ರೈತರಿಗೆ ಮತ್ತು ಹಲಗೂರಿನ ನಾಗರಿಕರಿಗೆ ಅನುಕೂಲವಾಗುತ್ತದೆ. ಪಟ್ಟಣ ಪ್ರದೇಶದಲ್ಲಿ ಹೋಗಿ ತೆಗೆದುಕೊಳ್ಳುವುದಕ್ಕಿಂತ ಸ್ಥಳೀಯದಲ್ಲಿ ಸಿಗುವ ಪದಾರ್ಥಗಳನ್ನು ತೆಗೆದುಕೊಳ್ಳುವುದು ಸೂಕ್ತ. ಕಾಲಭೈರವೇಶ್ವರ ಸ್ವಾಮಿ ಇವರಿಗೆ ಆಶೀರ್ವದಿಸಿ ಅವರ ಶ್ರಮಕ್ಕೆ ಯಶಸ್ವಿ ಸಿಗಲಿ ಎಂದು ಹಾರೈಸುತ್ತೇನೆ ಎಂದರು. ಸ್ವಾಮೀಜಿಯವರಿಗೆ ದಿವ್ಯ ಪ್ರಶಾಂತ್ ದಂಪತಿಗಳು ಪಾದಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡೆದರು. ನಂತರ ಸ್ವಾಮೀಜಿಯವರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಮಠದ ಜಗದ್ಗುರುಗಳಾಗಿದ್ದ ಶ್ರೀ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಯವರು ಇದೇ ತಿಂಗಳು ಹದಿನಾರನೇ ತಾರೀಕು ಲಿಂಗೈಕ್ಯವಾಗಿರುವುದರಿಂದ ಅವರ ಪುಣ್ಯಾರಾಧನೆಯನ್ನು ಮೂವತ್ತೊಂದನೇ ಭಾನುವಾರ ನಮ್ಮ ಮಠದಲ್ಲಿ ಏರ್ಪಡಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ಮಠಾಧ್ಯಕ್ಷರಾದ ನಿಶ್ಚಲಾನಂದ ನಾಥ ಮಹಾಸ್ವಾಮೀಜಿಯವರು ಹಲಗೂರಿನಲ್ಲಿ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ N K Kumar, A T Srinivas, Shivu, Negila Yogi Krishnegowda, Shivalingu, Divya Prashanth, Premamma, Shivanna, Siddegowda, Ramu, Bhaskara ಸೇರಿದಂತೆ ಇತರರು ಇದ್ದರು.
ಹಲಗೂರು ಪಟ್ಟಣದಲ್ಲಿ ಈಗ ನಮ್ಮ ಯುವಕ ಪ್ರಶಾಂತ್ ಅವರು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಂಗಡಿಯನ್ನ ಒಂದು ದೊಡ್ಡ ವಿಶಾಲವಾದಂತಹ ಒಂದು ಮಳಿಗೆಯನ್ನ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ಆ, ಯುವಕರಲ್ಲಿ ಉದ್ಯಮಶೀಲತೆ, ಸಾಹಸ ಪ್ರವೃತ್ತಿ ಇರಬೇಕು. ಕೇವಲ ಕೃಷಿ ಮಾಡಿಕೊಂಡೇ ಇದ್ರೆ ಜೀವನದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ಅರ್ಥವನ್ನು ಮಾಡಿಕೊಂಡು ಉದ್ಯಮಶೀಲತೆಯನ್ನು ರೂಢಿಸಿಕೊಂಡು ಇವತ್ತು ವಿಶೇಷವಾಗಿ ಕನ್ನಡ ಸಾಹಿತ್ಯ ಮತ್ತು ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡು ಅವರ ಅಂಗಡಿ ಹೆಸರಿಗೆ, ಶಾಪ್ ಹೆಸರಿಗೆ ಕನ್ನಡ ಸಾಹಿತ್ಯ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಂಗಡಿ ಅಂತೇಳಿ ಹೆಸರಿಟ್ಟಿರೋದು ಸಂತೋಷ ಸಂಗತಿ. ಇವರ ಉದ್ಯಮಶೀಲತೆಗೆ ನಾವು ತುಂಬ ಹೃದಯದಿಂದ ಹಾರೈಸ್ತೇವೆ. ಇದೇ ರೀತಿ ಯುವಕರು ಧೈರ್ಯ ಮಾಡಿ ಒಂದು ಸಾಹಸವನ್ನು ಮಾಡಿ ಉದ್ಯಮಶೀಲತೆ ರೂಢಿಸ್ಕೋಬೇಕು. ಆಗ ಮಾತ್ರ ರೈತರ ಮಕ್ಕಳು ಅಭಿವೃದ್ಧಿನ ಕಾಣಲಿಕ್ಕೆ, ಜೀವನವನ್ನ ಉನ್ನತ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಈ ಒಂದು ಶಾಪ್ ನಮ್ಮ ಹಲಗೂರು ಪಟ್ಟಣಕ್ಕೆ ಒಂದು ವಿಶಾಲವಾಗಿ ಸುತ್ತಮುತ್ತಲ ರೈತ ಜನ ಸಮುದಾಯಕ್ಕೆ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ಮೈಸೂರಿಗೆ ಹೋಗ್ಬೇಕಾಗಿತ್ತು, ಅದೆಲ್ಲವನ್ನು ಕೂಡ ತಪ್ಪಿಸಿ ಹಲಗೂರು ಪಟ್ಟಣದಲ್ಲಿ ಒಂದು ಹೋಬಳಿ ಕೇಂದ್ರದಲ್ಲಿ ಇಂಥ ವಿಶಾಲವಾದಂತಹ ಒಂದು ಮಳಿಗೆಯನ್ನು ಮಾಡುವಂಥದ್ದು, ಮಾರಾಟ ಕೇಂದ್ರವನ್ನು ಮಾಡುವಂಥದ್ದು ಬಹಳ ಸಂತೋಷ ಸಂಗತಿ. ಭಗವಂತ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಮತ್ತು ಮಹಾವೀರ ಪಂಚಗಣಪತಿ ಅವರಿಗೆ ಹೆಚ್ಚಿನ ಶ್ರೇಯಸ್ಸನ್ನು ಕೊಡ್ಲಿ, ಅವರ ಒಂದು ಶ್ರಮಕ್ಕೆ ತಕ್ಕದಾದಂತಹ ಪ್ರತಿಫಲವನ್ನ ಲಕ್ಷ್ಮೀದೇವಿ ನೀಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಹಾಗೆ ನಮ್ಮ ಪೂಜ್ಯ ಗುರುಗಳು ವಿಶ್ವವಕ್ಲಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಪೀಠಾಧ್ಯಕ್ಷರಾದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರು ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಭೈರವೈಕ್ಯರಾಗಿರ್ತಾರೆ. ಭಕ್ತರ ಸಮಕ್ಷಮದಲ್ಲಿ, ಸಾಧು ಸಂತರ ಸಮಕ್ಷಮದಲ್ಲಿ, ಸಮಾಜದ ಮುಖಂಡರ ಸಮಕ್ಷಮದಲ್ಲಿ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾವು ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಎಲ್ಲ ಭಕ್ತಾದಿಗಳು, ಎಲ್ಲ ರೈತಾಪಿ ಸಮುದಾಯದವರು ಆ ಕಾರ್ಯಕ್ರಮದಲ್ಲಿ ಬಂದು ಗುರುಗಳು ಮತ್ತು ದೇವರ ಕೃಪೆಗೆ ಪಾತ್ರ ಆಗ್ಬೇಕು ಅಂತೇಳಿ ಶ್ರೀಮಠದ ಪರವಾಗಿ ಕೋರಿಕೆಯನ್ನು ಮಾಡ್ತಾ ಇದ್ದೀವಿ.